ಪಾಲಿಸು ಜನನೀ ಶ್ರೀ ಮಂಗಳಾದೇವಿ ಶರಣಾಗಿ ಬಂದೆವು ಜಗದಂಬಿಕೆ. ನೆಲೆಯಾಗಿ ನಿಂದಿರುವೆ ಮಂಗಳಾಪುರದಲ್ಲಿ ಸಲಹುವೆ ಭಕ್ತರ ಅನವರತ. ಪಾಲಿಸು ಜನನೀ ಶ್ರೀ ಮಂಗಳಾದೇವಿ ಶರಣಾಗಿ ಬಂದೆವು ಜಗದಂಬಿಕೆ. ಭಾರ್ಗವರಾಮನು ಒಲಿಸಿದ ನಿನ್ನ ಲಿಂಗರೂಪದಲ್ಲಿ ನೀ ನಿಂದೆ. ಭಾರ್ಗವರಾಮನು ಒಲಿಸಿದ ನಿನ್ನ ಲಿಂಗರೂಪದಲ್ಲಿ ನೀ ನಿಂದೆ. ನಾಗರಾಜನು ನೆಲೆ ನಿಂದಿರುವನು ಯೋಗಿಗಳಿದ್ದರು ಕ್ಷೇತ್ರದಲ್ಲಿ. ಪಾಲಿಸು ಜನನೀ ಶ್ರೀ ಮಂಗಳಾದೇವಿ ಶರಣಾಗಿ ಬಂದೆವು ಜಗದಂಬಿಕೆ. ದುರಿತವ ಕಳೆವಳು ವರವನು ಕೊಡುವಳು ಕರುಣಾಪೂರ್ಣೆ ಶ್ರೀ ಗೌರಿ. ದುರಿತವ ಕಳೆವಳು ವರವನು ಕೊಡುವಳು ಕರುಣಾಪೂರ್ಣೆ ಶ್ರೀ ಗೌರಿ. ಸರಿಸಾಟಿ ಯಾರಿಹರು ಹೇ ಜಗದೀಶ್ವರಿ, ಸರಿಸಾಟಿ ಯಾರಿಹರು ಹೇ ಜಗದೀಶ್ವರಿ. ಗಿರಿಸುತೆ ಶಾಂಭವಿ ಸರ್ವೇಶ್ವರಿ, ಗಿರಿಸುತೆ ಶಾಂಭವಿ ಸರ್ವೇಶ್ವರಿ. ಪಾಲಿಸು ಜನನೀ ಶ್ರೀ ಮಂಗಳಾದೇವಿ ಶರಣಾಗಿ ಬಂದೆವು ಜಗದಂಬಿಕೆ. ನೆಲೆಯಾಗಿ ನಿಂದಿರುವೆ ಮಂಗಳಾಪುರದಲ್ಲಿ ಸಲಹುವೆ ಭಕ್ತರ ಅನವರತ. ಪಾಲಿಸು ಜನನೀ ಶ್ರೀ ಮಂಗಳಾದೇವಿ ಶರಣಾಗಿ ಬಂದೆವು ಜಗದಂಬಿಕೆ.